ಫೈನಲ್ ಎಕ್ಸಾಮ್ ಐತಿ, ಅದಕ್ಕೆ ಫೀ ಕಟ್ಟಿಸ್ಕೊಂಡು ಅದಕ್ಕೆ ರೊಕ್ಕ ತುಂಬಿಡಿ. ಆದ್ರೆ ನೀನು ಪೇಪರ್ ಬರ್ದಿಲ್ಲ ಅಂದ್ರೆ ಇನ್ನು ವರ್ಷ ತಕ ನೀ ಅದ ಕ್ಲಾಸ್ನ್ಯಾಗ ಕುಂಡ್ರದು. ಏನು ಮಾಡ್ಬೇಕತ್ ಮಾಡಿದಿ ನೀನು? ನಿನ್ನ ತಲ್ಯಾಗರ ಏನೈತಿ ಅದನ್ನ ಹೇಳ ನನಗೆ.
ಎದಕ್ ಗಂಟ್ಲ ಹರ್ಕೋತಿ? ನಿನಗ್ ಏನ್ ತಿಳಿತೈತಿ? ಈಗ ಓದೋರು ಯಾರು ಉದ್ಧಾರ ಆಗುದಿಲ್ಲ. ನಿನಗ ಯಾವಾಗಿಂದ ಹೇಳ್ಕೊಳಕ್ ಬರಾತಿನ ನಾ ಇನ್ಸ್ಟಾಗ್ರಾಮ್ ಸ್ಟಾರ್ ಆಗ್ಬೇಕಂತ. ನೀ ಸ್ವಲ್ಪ ದಿನ, ಇಷ್ಟ ದಿನ ಕಾಯ್ದಿಲ್ಲ, ಸ್ವಲ್ಪ ದಿನ ಕಾಯ್, ನಿನ್ಗ ಗೊತ್ತಾಕೈತಿ ನಿನ್ ಮಗಳು ಏನ್ ಮಾಡಾತಾಳತ್ತ. ಆಯ್ತಾನೆ? ಸುಮ್ಮನೆ ಕಿರಿಕಿರಿ ಮಾಡ್ಕೋತ ನೇ ಕಡೆ.
ಏನು ಹೇಳ್ರು ನನ್ನ ಮಗಳ ಮಾತು ಕೇಳುವಳು. ಇದ್ರ ತಲ್ಯಾಗ ಹುಡುಗೇನೋ ಮೆಸೇಜ್ ಕಳಿಸ್ತಾನತ್ಲ, ಅವೇನೋ ತಲ್ಯಾಗ ಈಕಿ ತಲ್ಯಾಗ ವಿಷದ ಬೀಜ ತುಂಬಿದಂಗೆ ಅನ್ಸಾಕತೈತಿ ನನಗೆ. ಆದ್ರೆ ಈಕಿ ಮ್ಯಾಲ ಒಂದು ನೆದರ್ ಇರ್ಬೇಕು. ಸೈಲ್ ಬಿಟ್ನಂದ್ರೆ ಮರ್ಯಾದೆನ ಕಳೆದು ಬಿಡ್ತೈತಿ ಹುಡುಗಿ. ಈಕಿನ ಈಕಿನ ನೋಡಕತ್ತ ಇನ್ನು ಇನ್ಕ ಮಾಡ್ಕ ನಾನು ಮುದ್ದಾಗಿ ಬೆಳೆಸಿ ಮಗಳ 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 ತೇಸಿಂದ ಮೈ ಮ್ಯಾಲ ಕುಣಿಸ್ಕೊಂಡೆಲ್ಲ ಇನ್ನು ನೆದರ್ ಇಡ್ತಾನೆ. ಒಂದು ಕಣ್ಣು ಇಟ್ಟಾಗನ ಈಕಿ ಬರೋಬರಿ ಇರ್ತಾಳೆ.
ಇವ 4 o'clock upload ಮಾಡ್ತೀನಂದಾನ, ಇನ್ನಾದ್ರೂ ರೀಲ್ಸ್ ಬಿಟ್ಟಿಲ್ಲ ಯಾಕ?
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ. आप जिस व्यक्ति को कॉल कर रहे हैं वह उत्तर नहीं दे रहे हैं।
ಯಾಕೆ ಫೋನ್ ಎತ್ತಾತಿಲ್ಲ ಇವ? ಅವಾಗೆ ರೀಲ್ಸ್ ಅಪ್ಲೋಡ್ ಮಾಡ್ತೀನಿ ಅಂದಿದ್ದ, ಈಗ ನೋಡಿದ್ರ ಫೋನೇ ಎತ್ತವಲ್ಲ, ಏನಾಗಿರ್ಬೋದ? ಇನ್ನೊಂದ್ಸಲ ಮಾಡಿ ನೋಡ್ತೇನೆ.
ಈಕಿ ಏನಾರ ನಡ್ಸ್ಯಾಳ ಮುಂದೂ ಗೊತ್ತಾಗತ್ತಿಲ್ಲ. ಮೊದ್ಲೇ ಅಂಕಲ್ ಮುಖ ನೋಡಿದ್ರ ಏನ್ ಮಾಡಕ್ಕಾಗಲ್ಲ. ಈಕಿನ್ ಜೋಡಿ ಮಾತಾಡಿ ಏನಾರ ಬಗೆಹರಿಸ್ತೀನಿ. ಏನ್ ಮಾಡಾತಿಯ ನಿಮ್ಮಿ?
ಏನಿಲ್ಲ.
ಯಾಕೆ ಟೆನ್ಷನ್ ಆಗದಿ?
ನಾ ಹೇಳಿದ್ದೆಲ್ಲ ಒಬ್ಬ ಫೇಮಸ್ ಅದಾನ ಇನ್ಸ್ಟಾಗ್ರಾಮ್ದಾಗ ಅಂತ ಹೇಳಿ, ಅವನ್ನ ಮೀಟ್ ಮಾಡಕ್ ಹೋಗಿದ್ದೆ ಇವತ್ ನಾ.
ಹಾ,
ನನ್ ಜೋಡಿ ರೀಲ್ಸು ಮಾಡದ್ನ, ಆಮೇಲೆ ರೀಲ್ಸ್ ಅಪ್ಲೋಡ್ ಮಾಡವಲ್ಲವ.
ನಾನ್ ಹಿಂಗ್ ಹೇಳಿದ್ದೆ ಅಲ್ಲಿ ಯಾರಿಗೂ ನಂಬಾಕ್ ಹೋಗ್ಬೇಡತ್. ಎಕ್ಸಾಮ್ಗೆ ಯಾಕೆ ಬಂದಿಲ್ಲ? 10 ನಿಮಿಷ ನಾ ಬರ್ತೀನಂತ ಹೇಳಿದ್ದಿಲ್ಲ?
ಅಷ್ಟೇ ಅಲ್ಲ ಶ್ವೇತಾ, ಅವ ನನಗೆ ಹೆಂಗ್ ಬೇಕೋ ಹಂಗೆಲ್ಲ ಯೂಸ್ ಮಾಡ್ಕೊಂಡಾನ.
ಹುಚ್ಚದಿ ಅಲ್ಲೇ ನೀ, ಯಾರಿಗೂ ನಂಬಾಕ್ ಹೋಗ್ಬೇಡ ಅಂತ ಹೇಳಿದೆ ಅಲ್ಲ ನಾ ನಿಂಗ. ಮೊದಲು ಎಜುಕೇಶನ್ ಮೇನ್ ಇಂಪಾರ್ಟೆಂಟ್.
ಸೋಶಿಯಲ್ ಮೀಡಿಯಾ ತಗೊಂಡ್ ಏನ್ ಮಾಡ್ತಿ? ನಿನ್ ಜೀವನಾನೇ ಹಾಳಿಲ್ಲ.
ಇಲ್ಲ ಶ್ವೇತಾ, ಅವ ಹೇಳಿದ್ನ ನನ್ ಮಾತ್ ನೀ ಕೇಳಿದ್ರ ನಿನ್ ಮಾತ್ ನಾ ಕೇಳ್ತೀನಿ, ರೀಲ್ಸ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ. ಇಷ್ಟೊತ್ತಾದ್ರೂ ರೀಲ್ಸ್ ಅಪ್ಲೋಡ್ ಮಾಡವಲ್ಲ, ಈಗ ನೋಡಿದ್ರ ಫೋನೇ ಎತ್ತವಲ್ಲ. ಸರಿ ನಿಂದರೆ ಫೋನ್ ತಾ.
ನೀ ಸೋಶಿಯಲ್ ಮೀಡಿಯಾ ಸೋಶಿಯಲ್ ಮೀಡಿಯಾ ಅನಾತಿಯಲ್ಲ, ಅದನ್ನು ಚಲೋನೇ ಐತಿ, ಬ್ಯಾಡ ಅಂತ ಹೇಳಿಲ್ಲ, ಮಾಡ. ಎಲ್ಲಾ ಕಡಿ ಒಳ್ಳೆಯವರು ಅದಾರ, ಕೆಟ್ಟೋರು ಅದಾರ. ಈಗ ಒಮ್ಮಿದ್ಲೊಮ್ಮೆ ನೀ ಅವ್ನಿಗೆ ಹ್ಯಾಕ್ ಹಂಗ್ ನಂಬಾತಿ ಹೇಳ? ಮೊದಲ ಒಂದ್ 100 ಸರಿ ಯೋಚನೆ ಮಾಡ, ಅವ್ರು ಒಳ್ಳೆಯವ್ರ ಅದಾರ ಕೆಟ್ಟೋರ್ ಅದಾರ ತಿಳ್ಕೊಂಡ ಕಾಲಿಡ್ಬೇಕಿಲ್ ನೀನ್. ನೀ ಯಾಕ್ ಹೋಗ ಅವ್ನಿಗೆ ಮೀಟಾಗಿ?
ಇಲ್ಲ ಶ್ವೇತಾ, ಅವ ನೀ ಹೇಳ್ದಂಗಿಲ್ಲ, ಭಾಳ್ ಚಲೋ ಅದಾನ. ಅವ ನಂಗೆಲ್ಲಾ ಹೇಳಾನ, ನಾ ನಿನಗ್ ಸಪೋರ್ಟ್ ಮಾಡ್ತೀನಿ, ನೀ ಫೇಮಸ್ ಆಗೋಂಗ್ ನೋಡ್ಕೊಂತೀನಿ ಅಂತ. ಏನೋ ಪ್ರಾಬ್ಲಮ್ ಆಗಿರ್ಬೇಕು, ಅದಕ್ಕ ರೀಲ್ಸು ಅಪ್ಲೋಡ್ ಮಾಡಿಲ್ಲ, ಅವ ನನ್ ಫೋನು ಎತ್ತವಲ್ಲ. ಸರಿ ನಿಂದರೆ ಫೋನ್ ಕೊಡ.
ತಗೋವ.
ಹಚ್ಲಿ? ಹಲೋ,
ಹಲೋ.
ಯಾಕ್ ನನ್ ಫೋನ್ ಎತ್ತವಲ್ಲೇ?
ನೋಡು, 24 ತಾಸು ಬರೀ ನಿಂದ ಫೋನ್ ನೋಡ್ಕೊತ್ಕೊಂಡಾಕ ನಾ ಖಾಲಿ ಇರಂಗಿಲ್ಲ ಇಲ್ಲಿ. ನೀ ನನಗ ಪದೇ ಪದೇ ಫೋನ್ ಹಚ್ಚಬೇಡ.
ಹೋಗ್ಲಿ ಬಿಡು, ರೀಲ್ಸ್ ಅಪ್ಲೋಡ್ ಮಾಡ್ದಿ?
ನಾ ರೀಲ್ಸ್ ಅಪ್ಲೋಡ್ ಮಾಡಕ ಖಾಲಿ ಇಲ್ಲ ಇಲ್ಲಿ, ನಾನು ಕೆಲ್ಸ ಇರ್ತಾವ.
ನೀ ಏನ್ ಹೇಳಿದ್ದೆ ನನಗ? ನೀ ಹೇಳ್ದಂಗ್ ಕೇಳಿದ್ರ ರೀಲ್ಸ್ ಅಪ್ಲೋಡ್ ಮಾಡ್ತೀನಿ ಅಂದಿದ್ದಿಲ್ಲ?
ನನಗ ನೀವು ಒಬ್ಬಾಕ ಇಲ್ಲ, ನಾನು ಫೇಮಸ್ ಅದೇನಿ. ನನ್ನ 1000 ಮಂದಿ ಬಂದ್ ಬಂದ್ ಹೋಗ್ತಿರ್ತಾರೆ. ಎಲ್ಲಾರ್ದು ರೀಲ್ಸ್ ಅಪ್ಲೋಡ್ ಮಾಡ್ಬೇಕು ನಾನು. ನಿಂದ ಪಾಳೆ ಬಂದಾಗ ನಿಂದ್ ಮಾಡ್ತೇನೆ ತಗೋ.
ಅಂದ್ರ ನೀ ನನಗ್ ಮೋಸ ಮಾಡಾತಿ?
ಏ, ಯಾವ ಮೋಸ ಇಲ್ಲ, ಏನೂ ಇಲ್ಲ. ನೀನು ಒಬ್ಬಾಕಿ ಸಾಲಿ ಕಲ್ತಾಗೆ ತಿಳ್ಕೊಳಕ್ ಬರುದಿಲ್ಲ. ಹಗಲೆಲ್ಲ ಫೋನ್ ಹಚ್ಚಿ ಡಿಸ್ಟರ್ಬ್ ಮಾಡ್ತಿ, ಗೊತ್ತಾಗೋದಿಲ್ಲ ಹಿಂಗ.
ಸರಿ ಆಯ್ತು, ನಾನ್ ಹಿಂಗ ಅಲ್ಲೇ ಫೇಸ್ ಟು ಫೇಸ್ ಬಂದ್ ಸಿಗ್ತೀನಿ. ಇಡ್ತೀನಿ ನನ್ ಫೋನ್.
ನಾನ್ ನಿಂಗ್ ಹೇಳಿದ್ದೆ ಅಲ್ಲಿ ಯಾರಿಗೂ ನಂಬಾಕ್ ಹೋಗ್ಬೇಡತ್. ಈಗ ನೋಡವ ನಿನ್ಗೆ ಕಿಮ್ಮತ್ ಕೊಡಾತಿಲ್ಲ, ನಿನ್ ಕಡೆ ಯೂಸ್ ಮಾಡ್ಕೊಂಡ ಎಲ್ಲಾ ಮಾಡ್ಕೊಂಡ. ಸೋಶಿಯಲ್ ಮೀಡಿಯಾದಾಗ ಏನ್ ಸ್ಟಾರ್ ಆದಿ? ಎಕ್ಸಾಮ್ ಬರ್ದಿದ್ದೆ ಅಂದ್ರ ನಿನ್ಗೆ ಎಲ್ಲಾರ್ ಕಿಮ್ಮತ್ ಕೊಡ್ತಿದ್ರಿಲ್ಲ. ಮಂದ್ಯಾಗ ನಾಕ್ ಮಂದ್ಯಾಗ ನಿಂಗ ಇಜ್ಜತ್ ಅನ್ನೋದ್ ಇರುದಿಲ್ಲ.
ಏ ಹಂಗೇನಿಲ್ಲ, ಅವ್ನಿಗೇನೋ ಪ್ರಾಬ್ಲಮ್ ಇರ್ಬೇಕು. ನಾ ಅವನ್ ಕಡೆಯಿಂದ ರೀಲ್ಸ್ ಅಪ್ಲೋಡ್ ಮಾಡೇ ಮಾಡ್ತೀನಿ. ನೀ ಏನಾಗಿಲ್ಲ, ನೀ ಹೋಗ್ ಓದ್ಕೋ ಹೋಗ್, ನಾ ಬರ್ತೀನಿ.
ಆಯ್ತಾ?
ಏನ್ ಬರಕ್ಕೆ ಇದ್ದು?
ಏನ್ ಬರಕ್ ಹೇಳಿದ್ದು ಅಂದ್ರ? ನೀ ಹೇಳಿದ್ದೇನು, ನೀ ಮಾಡಾತಿರೋದೇನು?
ನಾ ಏನ್ ಮಾಡಿ ಎಂತದ್?
ಏನ್ ನಂಬ್ಸಿದೀನಿ ನನಗ? ನಾ ಹೇಳಿದ್ದೆಲ್ಲ ಕೇಳಿದ್ರ ನಿನ್ ಬೇಕಾಗಿದ್ ನಾ ಮಾಡ್ತೀನಿ ಅಂತ ಹೇಳಿದ್ದಿಲ್ಲ? ಎಲ್ಲಿ ರೀಲ್ಸ್?
ಏನ್ ರೀಲ್ಸ್? ಏಯ್, ನೀ ಏನ್ ದೊಡ್ಡ ಐಶ್ವರ್ಯ ಅನ್ಕೊಂಡಿದ್ದೇನೆ? ನಿನ್ನಂತಾರ 1000 ಮಂದಿ ಬರ್ತಾರ ಅಂತೇಕ ನಿಂದ್ಯಾಕೆ ಹಾಕ್ಬೇಕು ನಾ ರೀಲ್ಸ್?
ನಂದಾಕ್ ರೀಲ್ಸ್ ಹಾಕ್ಬೇಕಂದ್ರ ನನ್ಗ ಹೇಳಿ ಮೋಸ ಯಾಕ್ ಮಾಡ್ದಿ ನೀನ? ನನ್ ನಂಬಿಸ್ ಯಾಕ್ ಕುತ್ತಿಗೆ ಕೊಯ್ದಿ ನೀನ?
ಏನು, ನಾ ನಿನಗೆ ಮೋಸ ಮಾಡಿದ್ನಿ? ನೀನು ನನ್ನ ಜೊತೆ ಬಂದ ಕ್ಲೋಸ್ ಆಗಿರೋ ಮುಂದೆ ಗೊತ್ತಾಗ್ಲಿಲ್ಲ. ಹೋಗ್ಲಿ ಬಿಡು. ನಿನ್ ಮಕ ಚಂದ ಕಡೆದ ನೋಡ್ಕೊಂಡ್ರಿ, ನಿನ್ ಮಸು ನೋಡ್ಕೊ. ನೀ ಹೀರೋನಿ ಹಾಕು, ನಿನ್ ಲಕ್ಷಣ ಅದಾವ.
ಬಂದದಿ ದೊಡ್ಡದಾಗಿ, ಏ ನಾನು ನಿಮ್ ಜೊತೆ ರೀಲ್ಸ್ ಮಾಡ್ಬೇಕು ಅದು ಮಾಡ್ಬೇಕು ಅಂತೇಳಿ. ನಾನಾಗಿ ಬಂದು ನಿಮ್ಮ ಮನೆ ಮಠ ಬಂದು ನಿನ್ನ ಕಾಲು ಬತ್ತ ನನ್ನ ಜೊತೆ ರೀಲ್ಸ್ ಮಾಡ್ಬಾ ಅಂತೇಳಿ ನಾ ಬಂದಿಲ್ಲ, ನೀನಾಗೆ ಬಂದದಿ. ಮೇಲಾಗಿ ನನಗ 4 ಲಕ್ಷ ಫಾಲೋವರ್ಸ್ ಅದಾರ. ಹೋಗಿ ಬಂದು ಜುಜ್ಬಿ 1000 ಫಾಲೋವರ್ಸ್ ಇಲ್ಲ ನಿನಗ, ನಿನ್ ಜೊತೆ ನಾ ಕೊಲಾಬ್ರೇಷನ್ ಕೊಡ್ಬೇಕಾ? ಹೋಗ್ಲೇ ಹೋಗ.
ಅಂದ್ರ ನನ್ನ ಆಸೆ ಎಲ್ಲ ತಿಳ್ಕೊಂಡು ನೀ ನನ್ಗ ಮೋಸ ಮಾಡಿದಿ. ಎಷ್ಟ್ ಹೆಂಗೆಲ್ಲ ನಂಬಿಸ್ದಿ ನನ್ನ. ನೀನ್ ಫೇಮಸ್ ಮಾಡ್ತೀನಿ, ಪ್ರಮೋಷನ್ದವ್ರ ಮನಿ ಮುಂದೆ ನಿಂದಿರ್ತಾರೋ, ಸೆಲ್ಫಿ ಕೇಳ್ತಾರೋ ಅಂತ ನಿನ್ ಬಣ್ಣದ ಮಾತಿಗೆ ನಾ ಮರಳಾಗಿ ಮೋಸ ಹೋಗ್ಬಿಟ್ಟೆ. ಆದ್ರ ನೀ ಮಾಡಿದ್ದು ಇದು ಒಳ್ಳೆ ಕೆಲ್ಸ ಅಲ್ಲ. ನಿನ್ನ ಇಷ್ಟಕ್ಕೆ ಸುಮ್ ಬಿಡಂಗಿಲ್ಲ. ನೀ ಫೇಮಸ್ ಆಗಿರ್ಬೋದು, ನೀ ಏನ್ ಮಾಡಿದ್ಲ ಕಂತ್ರಿ ಕೆಲ್ಸ ಇದನ್ನೆಲ್ಲ ಒಂದ್ ವಿಡಿಯೋ ಮಾಡಿ ಅದ ಸೋಶಿಯಲ್ ಮೀಡಿಯಾದಾಗೆ ಹಾಕ್ತೀನಿ. ನಿನ್ನಂತೂ ನಾ ಸುಮ್ ಬಿಡುದಿಲ್ಲ.
<laughs> ಅಮ್ಮ ಭಯ ಆಗ್ತಿದೆ, ನನ್ ಸೋಷಿಯಲ್ ಮೀಡಿಯಾ ಹಾಕ್ತೀಯಾ? ಹಿಂಗ ಅನ್ಕೊಂತ ತಿಳ್ಕೊಂಡಿದಿ. ನಿಮ್ಮಂತವ್ರು ಇರೋದ್ರಿಂದನ ನಮ್ಮಂತವ್ರು ಮುಂಚಿತವಾಗಿನೇ ಶಾಣೆಯಾಗಿರ್ತಾರ. ಏಯ್ ನಾನೇನ್ ಏನ ತಿಳ್ಕೊಂಡದಿ? ಅಷ್ಟೆಲ್ಲ ನನಗ 4 ಲಕ್ಷ ಫಾಲೋವರ್ಸ್ ಇಲ್ಲ. ನೀ ಹಿಂಗ ಹಾರಾಡ್ತಿ ಅತ್ತ ನಿಂದ ಆಲ್ರೆಡಿ ವಿಡಿಯೋ ಮಾಡ್ಕೊಂಡು ನಾನೇ ಇಟ್ಕೊಂಡೆ ಚಿನ್ನ.
ಏನ್ ವಿಡಿಯೋ?
ಏನ್ ವಿಡಿಯೋ ತೋರಿಸ್ಬೇಕಾ? ನೋಡ್ತಿ, ಆ ತರ್ಕೋ ಶಕ್ತಿ ನಿನಗೈತಿ.
ಚಿಚಿ, ಇದನ್ನೆಲ್ಲ ವಿಡಿಯೋ ಮಾಡಿ ಇಟ್ಕೊಂಡಿ ನೀನ?
ನೀ ಇಷ್ಟು ಹಾರಾಡ್ತಿ ಅಂತ ನನಗ ಗೊತ್ತಾಯ್ತ. ಒಂದಿನ ಒಂದಿನ ನೀನ್ ನನಗೆ ತಿರುಗಿ ಬೀಳ್ತಿ ಅಂತ ಗೊತ್ತೈತ. ಹೌದು, ನಿಮ್ಮಂತ ಹುಡುಗಿಯರಿಗೆ ಹಾರಾಡ್ತಾರ ಅಂತ ಹೇಳಿ ನಾವ್ ವಿಡಿಯೋ ಮಾಡ್ಕೊಂಡು ನಿನ್ನಂತ 1000 ಹುಡುಗಿಯರ್ನ ಶರ್ಟ್ ಬಿಚ್ಚದಂಗ ಹಾರಿಸಿ ಹೋಗದಾನಿ. <laughs> ನಾಂದೇನ್ ಹರ್ಕೋತಿ ಹರ್ಕೋ ಹೋಗ್.
ಅಂದ್ರ ನಿನ್ ಕೆಲ್ಸನೇ ಇದೆ ಅನ್ನಂಗಾಯ್ತು. ನೀ ಮಾಡಾತಿರೋದೇನ್ ಒಳ್ಳೆ ಕೆಲ್ಸ ಅಲ್ಲ. ನೀ ಮಾಡಾತಿರೋದಕ್ಕ ನೀ ಒಂದಲ್ಲ ಒಂದಿನ ಅನ್ಭವಿಸ್ತಿ, ನೆನ್ಪಿಟ್ಕೋ.
ಏಯ್ ನಾ ಅನುಭವಿಸ್ತೀನಿ ತಗೋ. ಈಗ ನಿಯತ್ತಾಗಿರೋರ್ಗೆ ಕಾಲಿಲ್ಲ, ನಮ್ಮಂತವ್ರನ್ನ ಚೆನ್ನಾಗಿರೋದು, ಈಗ ನಮ್ಮಂತವ್ರನ್ನ ಬೆಳ್ಯಾತಿರೋದು. ಎಲ್ಲಿ ಚಲೋ ಅದಾರ ಯಾರು ನಿಯತ್ತಾಗಿ ರೀಲ್ಸ್ ಮಾಡ್ತಾರ? ನಿಯತ್ತಾಗಿ ಅಣ್ಣಪ್ಪ ನಮ್ಗೆ ಸಹಾಯ ಮಾಡೋದ್ರ ಯಾರು ಮಾಡಂಗಿಲ್ಲ. ಯಾಕೆ ಹೇಳು? ನಾನ ನಿಯತ್ತಾಗಿದ್ನಿ, ನನಗ 500 ಫಾಲೋವರ್ಸ್ ಇದ್ರೆ ನಿನ್ ಅಂತಕ್ ಬರ್ತಿದ್ಯಾ? ನೀ ಬಂದಿರೋದು ಯಾಕೆ ಗೊತ್ತಾ? 4 ಲಕ್ಷ ಫಾಲೋವರ್ಸ್ ನೋಡಿ ನೀನ್ ಅಂತಕ್ ಬಂದದಿ. ನಾನ 500 ಫಾಲೋವರ್ಸ್ ಇದ್ರ ನಾನು ಮೂಸು ನೋಡ್ತಿರಲಿ.
ನೀ ಹೇಳೋದು ಕರೆಕ್ಟ್ ಐತಿ. ನಾವು ಹುಚ್ಚ ಹುಡ್ಗ್ಯಾರ, ಯಾರೋ ಒಬ್ಬ ಫೇಮಸ್ ಇರೋ ಮೆಸೇಜ್ ಮಾಡ್ದ, ಫೋನ್ ಮಾಡ್ದ ಅಂತ ಹೇಳ್ಬಿಟ್ಟು ಹಿಂದು ಮುಂದೆ ವಿಚಾರ ಮಾಡ್ಲಾರ್ದೇನೆ ನಂಬಿ ಬಿಡ್ತೀವಿ. ನಂಬಿದ್ಕು ಒಳ್ಳೆ ಮರ್ಯಾದೆನೆ ಮಾಡ್ದೆ, ಒಳ್ಳೆ ಬಹುಮಾನ ಕೊಟ್ಟಿ. ಇರ್ಲಿ, ಇದೊಂದ್ ನಂಗ ಒಳ್ಳೆ ಪಾಠನೇ ಆಯ್ತು. ಆದ್ರ ನಿನ್ನಂತೂ ನಾ ಸುಮ್ ಬಿಡುದಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ.
ಏನು ಕಂಪ್ಲೇಂಟ್ ಕೊಡ್ತಿ? ಕೊಡ ಹೋಗ. ಆದ್ರ ನೀನೇ ಒಪ್ಕೊಂಡ ಮ್ಯಾಲ ನಾ ನಿನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದೆ. ನೀ ಏನು ಒಪ್ಕೊಂಡಿದೆ ಅನ್ನೋದು ನನ್ನ ತಕ ವಿಡಿಯೋದಾಗ ಪ್ರೂಫ್ ಐತಿ. ನಾ ನಿನ್ನ ಒತ್ತಾಯಪೂರ್ವಕ ರೇಪ್ ಮಾಡಿಲ್ಲ. ನೀ ಇಷ್ಟಪಟ್ಟು ಬಂದ್ಮೇಲೆ ನಾನು ನಿನ್ನ ಬಿಟ್ಟಿರೋದು. ಹೋಗ, ಏನ್ ಹೇಳ್ಕೊತಿ ಹೊರ್ಕೋ ಹೋಗು, ಯಾರ ಮುಂದೆ ಹೇಳ್ತಿ ಹೇಳ್ಕೊ ಹೋಗ. ನಂದೇನು ಒಂದು ಕೂದಲು ಕಿತ್ತೊಳಕ್ ಆಗೋದಿಲ್ಲ. ಏನ್ ಮಾಡ್ಕೋತಿ ಮಾಡ್ಕೋ ಹೋಗ.
ನನ್ನಂಗ ಗೊತ್ತು ಪರಿಚಯ ಇಲ್ಲಾರ್ದೆ ವ್ಯಕ್ತಿ ನಂಬ್ಕೊಂಡ್ ಹೋದ್ರ ಇದ ಪರಿಸ್ಥಿತಿನೇ ಆಗೋದು. ಆದ್ರೂ ನೀ ಮಾಡಿದ್ದು ಕರೆಕ್ಟ್ ಅಲ್ಲ. ನೀ ಮಾಡಿದ್ದಕ್ಕ ನೀ ಅನ್ಭವ್ಸೇ ಅನ್ಭವ್ಸ್ತಿ. ನಿನ್ಗೂ ಅವ್ರ ಪಾಠ ಕಲ್ಸೋರು ಬಂದೇ ಬರ್ತಾರ. ಆ ಕರ್ಮ ನಿನ್ ಸುಮ್ ಬಿಡುದಿಲ್ಲ.
ಅಪ್ಪ.
ಏನಾತ್ವ?
ಅಪ್ಪ.
ಏನಾತ ಯವ್ವ? ಹಾಂ, ಏನಾತು? ಮೋತಿ ಸಾಫ್ ಮಾಡಿದಿ? ಹಾಂ, ಏನಾಗೈತೆ ಹೇಳುವ? ಹಾಂ, ಅಳಕ್ಕೆ ಹಾಕತ್ತಿದಿ?
ಇಲ್ಲ ಅಪ್ಪ, ನಾ ಇನ್ಸ್ಟಾಗ್ರಾಮ್ ಸ್ಟಾರ್ ಆಗ್ಬೇಕು, ಫೇಮಸ್ ಆಗ್ಬೇಕು ಅನ್ನೋ ಹುಚ್ಚೊಳಗ ಒಬ್ಬನ್ ಮಾತ್ ಕಟ್ಕೊಂಡು ಅವ ಹೇಳ್ದಂಗೆಲ್ಲ ಕೇಳಿ ದೊಡ್ಡ ತಪ್ಪು ಮಾಡ್ಬಿಟ್ಟಿನಪ್ಪ.
ಹ್ಞೂ. ಇಲ್ಲ ಯವ್ವ, ಬೇಡ ಬೇಡ.
ನಿನ್ ಕಾಲ್ ಬೀಳ್ತೀನಪ್ಪ.
ಹಾಂ, ಏನಾತ್ವ?
ಹೌದಪ್ಪ, ನಾ ಯಾವ್ದೋ ಒಂದ್ ಗುಂಗೊಳಗ ತಪ್ಪು ಮಾಡ್ಬಿಟ್ಟಿನಪ್ಪ.
ಇರ್ಲಿಲ್ವ, ತಪ್ಪು ಮಾಡೋದು ಮನುಷ್ಯ ಸಹಜಿಕ, ತಿದ್ದು ನಡೆದ ಮನುಷ್ಯನ ಧರ್ಮ. ಆದ್ರೆ ತಂಗಿ, ಅವಾಗೇನು ನಿನಗೆ ಮೋಸ ಮಾಡ್ಯಾನಲ್ಲ, ಅವನು ಒಟ್ಟ ಬಿಡುದಿಲ್ಲ. ನನ್ನ ಜೀವ ಹೋಗ್ಲಿಲ್ಲ ಕರೆ, ಅವನ ಜೀವ ತಗೊಂಡ ತೀರ್ತನ. ಹಾಂ, ಇಂಥ ಮೋಸ ಮಾಡೋರಿಗೆ.
ಅವನಿಗೇನ್ ಅನ್ನೋದಪ್ಪ, ಎಷ್ಟ್ ಮಂದಿಗರೆ ಬುದ್ಧಿ ಕಲ್ಸವ್ ನೀನ. ನಮ್ಮಂತ ಹೆಣ್ಮಕ್ಳು ಇರೋವರ್ಗು ಅಂತವ್ರು ಇರೋರ. ನಾವೇ ಬರೋಬ್ಬರಿ ಇದ್ದು ತಿಳಿದು ನೋಡಿ ನಂಬಿದ್ದೇವಂದ್ರ ಇದೆಲ್ಲ ಯಾಕ ಆಗ್ತೈತಪ್ಪ? ಯಾವ್ದೋ ಒಂದ್ ವಯಸ್ಸಿನ ಗುಂಗೊಳಗ ಹಂಗಾಗ್ಬಿಡ್ತೀನಿ ಹಿಂಗಾಗ್ಬಿಡ್ತೀನಿ ಅಂತ ಒಂದ್ ನಾಲ್ಕ್ ಮಂದಿ ನೋಡೋದ, ಅದ್ರ ಪ್ರಕಾರ ನಡ್ಕೊಳ್ಳೋದು. ಹಂಗಾಗಿ ಹಿಂಗ್ ಎಲ್ಲ ನಂದು ಇದೆಲ್ಲ ಹಾಳಾಗೋಯ್ತು. ನೀ ಎಷ್ಟ್ ಸಲಿ ಹೇಳ್ದಿ ಚಂದಾಗೆ ಸಾಲಿ ಕಲಿ ಅಂತ. ಫೈನಲ್ ಎಕ್ಸಾಮು ಬರೀಲಿಲ್ಲ ನಾನು. ಶ್ವೇತಾನು ಹೇಳಿದ್ಲು, ಇಲ್ಲ ಎಕ್ಸಾಮ್ ಬರೀ, ಎಜುಕೇಶನ್ ಮುಗಿಸ್ಕೊ, ಆಮೇಲೆ ನಿನ್ ಮನ್ಸಿಗೆ ಬಂದಿದ್ ಮಾಡಂತ. ನಾ ಭಾಳ ಅವಸರ ಪಟ್ನಿ. ನಾ ರಾತ್ರೋ ರಾತ್ರಿನೇ ಫೇಮಸ್ ಆಗ್ಬೇಕಂತ ಹೇಳಿ ಇಂಥ ಹುಚ್ಚ ಕೆಲ್ಸ ಮಾಡ್ಕೊಂಡೆ. ಆದ್ರ ಈಗ ನಂದ್ ಒಂದ್ ವರ್ಷ ವೇಸ್ಟ್ ಆಯ್ತಪ್ಪ. ನಾ ಬಾಳ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಪ್ಪ.
ನಿಮ್ಮಿ ಅಂಕಲ್, ನಾನ್ ನಿಮ್ಮಿಬ್ರಿಗ್ ಒಂದ್ ಗುಡ್ ನ್ಯೂಸ್ ಕೊಡಾಕ್ ಬಂದೀನಿ.
ಏನವ ಗುಡ್ ನ್ಯೂಸ?
ನಂದ ಕ್ಯಾಂಪಸ್ ಸೆಲೆಕ್ಷನ್ ಆಗೈತ್ರಿ.
ಹಾಂ
ಹಾ ರೀ, ನಾ ರೀ ಇಷ್ಟ್ ದಿನ ಕಷ್ಟ ಪಟ್ಟಿದ್ದಕ್ಕ ಈಗ ನಂಗ್ ಫಲ ಸಿಕ್ಕೈತ್ ನೋಡ್ರಿ, ಭಾಳ ಖುಷಿ ಆಗದೇನ್ರಿ ನಾ.
ಹಾಂ,
ಈಗ ಏನಿಲ್ರಿ, ಫೈನಲ್ ಎಕ್ಸಾಮ್ದ ಈಗ ಹೆಂಗಂದ್ರ ರಿಸಲ್ಟ್ ಬರ್ತೈತಲ್ರಿ, ಬರಾನ ಸೀದಾ ಡೈರೆಕ್ಟ್ ಜಾಯ್ನ್ ಆಗ್ಬಿಡ್ತೇನ್ರಿ.
ದೊಡ್ಡ ಕಂಪ್ನಿ ಐತಿ.
ದೊಡ್ಡ ಕಂಪ್ನಿ ಐತ್ರಿ, 50,000 ಪಗಾರ ಐತ್ರಿ ನಂದು.
ಅದೆಲ್ಲ ಯವ್ವ, 50,000 ಪಗಾರ ಅಂದ್ರೆ ನನಗೂ ಖುಷಿ ಖುಷಿ ಆಗೈತಿ. ಆದ್ರೆ ನನ್ನ ಮಗಳು ಇವತ್ತಿನ ದಿವಸ ಆ ಇನ್ಸ್ಟಾಗ್ರಾಮ್ ಮತ್ತು ಯಾರ್ದೋ ಪರಿಚಯ ಮಾಡ್ಕೊಂಡು ಎದ್ದು ಬಿದ್ದು ಮಾನ ಕಳ್ಕೊಂಡು ಈಗ ನಪಾಸಾಗಿ ಮನೆಗೆ ಬಂದಾಳು. ಆದ್ರೆ ಆಕೆ ಜೋಡಿ ಗೆಳೆತನ ಮಾಡಿ ನೇರ 50,000 ತರು ಮಗಳಾದೇವ, ಸಾಕು. ನಿನ್ನ ಹಡ್ದವ್ರ ಹೊಟ್ಟೆ ತಂಪತಿ. ಆದ್ರೆ ನನ್ನ ಹೊಟ್ಯಾಗ ನನ್ನ ಮಗಳು ಕೆಂಡ ಹಾಕ್ಯಾಳ, ಕೆಂಡ ಹಾಕ್ಯಾಳ. ಏನು ಮಾಡೋದ್ವ? ಎಲ್ಲರೂ ನಿನ್ನಂಗೆ ಹೆಣ್ಮಕ್ಳು ಶಾಣೆ ಆದ್ರೆ ತಂದೆ ತಾಯಿ ಹೆಸರು ಬರ್ತೈತಿ. ನನ್ನ ಮಗಳು ಹಂಗೆ ಹುಚ್ಚಾದ್ರೆ ತಂದೆ ತಾಯಿ ಏನು ಕಲಿಸ್ರು ಉಪಯೋಗ ಇಲ್ಲ.
ಏನು ಖರ್ಚು ಮಾಡ್ರು ಉಪಯೋಗ ಇಲ್ಲ. ಹಡದ ಹೊಟ್ಟೆ ಹೊಟ್ಯಾಗ ಚೂರನ್ ಹಾಕತೈತಿ, ಹೊಟ್ಯಾಗ ಚೂರನ್ ಹಾಕತೈತಿ ಮಗಳ. ಇರ್ಲಿವ, ನೀನು ಶಾಣ್ಯಾಕಾಯಿ, ಆಕಿನೂ ಎಲ್ಲೇರಿ ಮೆಟ್ಟಿಗೆ ಹಚ್ಚು ಅಂತ ಅವಂದ್ರೆ ಹೋಗ್ಲಿ ನೌಕರಿ ಮಾಡ್ಕೊತ.
ಹೌದಪ್ಪ, ಶ್ವೇತಾನು ರಗಡ್ ಸಲ ಹೇಳಿದ್ಲು, ಎಜುಕೇಶನ್ ಕಂಪ್ಲೀಟ್ ಮಾಡ್ಕೋ, ಆಮೇಲೆ ಬೇಕಂದ್ರ ನಿಂದ ಅದೇ ಇಷ್ಟ ಆದ್ರ ಸೋಶಿಯಲ್ ಮೀಡಿಯಾನೇ ನೋಡ್ಕೊತ ಹೋಗು ಅಂತ. ಆದ್ರ ನಾ ಆಕಿನ್ ಮಾತು ಒಟ್ಟ ಕೇಳಿಲ್ಲ. ಅದ್ಕೆ ಹೇಳುದು, ನಮ್ಮಂತ ಹೆಣ್ಮಕ್ಳು ಒಂದೇ ಒಂದ್ ಹೆಜ್ಜೆ ಇಡ್ಬೇಕಂದ್ರು 100 ಸಲ ವಿಚಾರ ಮಾಡಿ ಇಡ್ಬೇಕಂತೇಳಿ. ಅದ್ರ ಪರಿಣಾಮ ಏನಾಗ್ತದ ಅನ್ನಕ ಸಾಕ್ಷಿನೇ ನಾನು.
ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ತಂದೆ ತಾಯಿ ಮಾತು ಮಕ್ಳು ಕೇಳಿಕಂದ್ರೆ ಪರಿಸ್ಥಿತಿ ಏನಾಕತಿ? ಸಿಕ್ಕಾಪಟ್ಟೆ ಖರ್ಚು ಮಾಡಿ ಇವ್ರನ್ನ ಕಾಲೇಜ್ ಓದಾಕ ಕಳ್ಸಿರ್ತೀವಿ. ಹಿಂಗೆ ನನ್ನ ಮಗಳ ಹಂಗೆ ಮಾಡ್ರ ಅಂದ್ರೆ ಮನಿನೂ ಮಾನೂ ಹೊಕ್ಕತಿ, ಮರ್ಯಾದೆ ಹೊಕ್ಕತಿ. ಅದಕ್ಕೆ ಈ ನಮ್ಮ ಭಾರತ ದೇಶದಾಗ ಏನು ಯಾರು ಹೆಣ್ಮಕ್ಳು ಅದಾರಿ ಎಲ್ಲರೂ ಇಂಥ ನನ್ನ ಮಗಳಂತ ತಪ್ಪು ಮಾಡಬೇಡ್ರಿ. ಮಕ್ಕಳ ಅಪ್ಪಗಳ ಮಾತು ಕೇಳ್ಕೊಂಡು ನೀವು ಒಳ್ಳೆ ಸಾಲಿ ಕಲೀರಿ. ಈ ನಡುವಿನ ಮಗಳಂಗೆ ನೀವು ದೊಡ್ಡ ನೌಕರಿ ಮಾಡ್ರಿ ದೇಶದಿಂದ ನಮ್ಮ ಕರ್ನಾಟಕ ಜನತೆಗೆಲ್ಲ ನಾ ಕೈ ಮುಗಿದು ಕೇಳ್ತೀನಿ.
ಸೊ ಇಲ್ಲಿ ನಮ್ ಕಾಕಾ ಅವ್ರು ಹೇಳ್ದಂಗ, ನಾವು ಇವತ್ತು ವಿಡಿಯೋ ತೋರಿಸ್ದಂಗ ಹೆಣ್ಮಕ್ಳು ಬಾಳ ಕೇರ್ಫುಲ್ ಆಗಿರ್ಬೇಕು. ಎಸ್ಪೆಷಲಿ ಈ ಕಲರ್ಫುಲ್ ಏನು ಜಗತ್ತೊಳಗೆ ಅನ್ಬೋದು. ಯಾಕಂದ್ರ ಈಗ ಎಲ್ಲಾರು ಸೋಶಿಯಲ್ ಮೀಡಿಯಾಕ ಅಡಿಕ್ಟ್ ಆಗೋದು ಅದು ಸಹಜಿಕ ಐತಿ. ಆದ್ರ ಒಂದೇ ಒಂದು ಮಾಡೋ ತಪ್ಪು ಎಲ್ಲಿ ಕರ್ಕೊಂಡ್ ಹೋಗ್ತೈತಿ ಅನ್ನಕ ಈ ಒಂದು ವಿಡಿಯೋ ಮಾಡೀವಿ. ಸೊ ಎಲ್ಲಾರು ಕೇರ್ಫುಲ್ ಆಗಿರ್ರಿ, ಏನೇ ಮಾಡ್ಬೇಕಾದ್ರೂ ವಿಚಾರ ಮಾಡಿ ಮಾಡ್ರಿ ಅಂತ ಕೇಳ್ಕೊಂತೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.
ಎಲ್ಲರಿಗೂ ಧನ್ಯವಾದ.